ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹ್ಞೂ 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 ಹ್ಞೂ
ಅದಕ್ಕೇನೆ ನಮ್ಮ ಸ್ಟಾಫ್ ಮಾಡಿ
ನೀವು ನಿಮ್ಮ ಸ್ಟಾಫ್ ಎಲ್ಲ ವಿಸಿಟ್ ಮಾಡಿ ಫೋಟೋ ತೆಗೆದು GPS ಮಾಡಿ ಅವೆಲ್ಲ ಮಾಡ್ತಾ ಇದ್ದಾರಾ?
ಮಾಡ್ತಾ ಇದ್ದೀವಿ ಸರ್, ಮಾಡ್ತಾ ಇದ್ದೀವಿ ಸರ್. ನಿನ್ನೆ ಎಲ್ಲ ಹೋಗಿದ್ದೀವಿ ಸರ್, ಮಾಡ್ತಾ ಇದ್ದೀವಿ ಸರ್.
ಅಂದರೆ ಮೊದಲು ಮಾಜರ್ ಮಾಡಿಬಿಟ್ರೆ ನೀವು ಅಟ್ಲೀಸ್ಟ್ ಆಮೇಲೆ ಸರ್ಕಾರ ತೀರ್ಮಾನ ಮಾಡುತ್ತೆ, ಅದಾಗಲಿದು. ನೀವು ಮಾಜರ ಮಾಡ್ಕೊಂಡ್ರೆ ತಾನೇ ನಿಮಗೊಂದು ಡೇಟಾ ಸಿಗುತ್ತೆ.
ಸರಿ ಸರ್, ಸರಿ. ಹಾಂ, ಹೌದು ಸರ್, ಹೌದು ಸರ್. ಈಗ ನಾವು ಫೀಲ್ಡ್ ವಿಸಿಟ್ ಮಾಡಿ ನೀವು ಹೇಳ್ದಂಗೆ ಎಲ್ಲ ಅಟೆಂಡ್ ಮಾಡ್ಕೊಳ್ತಾ ಇದ್ದೀವಿ ಸರ್.
ಹ್ಞೂ, ಆಯ್ತು, ಓಕೆ.
ಮತ್ತು ರೈತರುಗಳಿಗೂ ಕೂಡ ವಿಲೇಜ್ ಕೋಆರ್ಡಿನೇಟರ್ಗೆ ಅರ್ಜಿ ಕೊಡಿ ಅಂತ ಹೇಳ್ತೀನಿ ಸರ್. ಯಾಕಂತಂದ್ರೆ ಅವ್ರ ಕಡೆಯಿಂದ ಅವರು ಪರಿಹಾರ ಪೋರ್ಟಲಲ್ಲಿ.
ಹೌದೌದು, ಅವ್ರ ಕಡೆಯಿಂದ ಕೊಡಬೇಕಲ್ಲ.
ಹಾಂ, ಹೌದು ಸರ್, ಹೌದು
ಈಗ ಸರ್ಕಾರ ಏನು ಹೇಳಿದೆ ಈಗ ಇದ್ರ ಬಗ್ಗೆ, ಪರಿಹಾರದ ಬಗ್ಗೆ?
ಸರ್. ಏನು ಮಾಹಿತಿ ಇದು ಮಾಡಿಲ್ಲ ಸರ್.
ಹ್ಞೂ,
ಒಟ್ಟಲ್ಲಿ ನಾವು ಕರೆಸ್ಪಾಂಡೆನ್ಸ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಸರ್. ಏನು ಈ ಥರ ಹೆಕ್ಟೇರ್ ಈ ಥರ ಹಾನಿಯಾಗಿದೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀವಿ ಸರ್.
ಓಕೆ. ಅಲ್ಲ, ಇದು ನಮ್ಮ ಜಿಲ್ಲೆಯಲ್ಲಿ ಮಾತ್ರನಾ ಬೇರೆ ಬೇರೆ ಕಡೆನೂ ಆಗಿದೆಯಾ ಈ ಥರ?
ಸರ್, ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಡ್ಯಾಮೇಜ್ ಆಗಿದೆ ಸರ್.
ಜಾಸ್ತಿ ತಾಲೂಕಲ್ಲಿ.
ಅದರಲ್ಲೂ ಕೂಡ ನಮ್ಮ ತಾಲೂಕಿನಲ್ಲಿ ಜಾಸ್ತಿ ಹಾನಿಯಾಗಿದೆ ಸರ್,
ಹ್ಞೂ ಹ್ಞೂ ಹ್ಞೂ.
ಗುಂಡ್ಲುಪೇಟೆನಲ್ಲಿ.
ಅಲ್ಲ, ಮತ್ತು ನೀವು ಅದೆಲ್ಲ ಮಾಹಿತಿ ಕೊಟ್ಟು ಅದಕ್ಕೆ ಪರಿಹಾರದ್ದೆಲ್ಲ ಬೇಗ ಬೇಗ ಆಗಬೇಕಲ್ಲ. ಇಷ್ಟೊಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ರೈತ ಸಾಲ ಸೂಲ ಮಾಡಿ.
ನೇಂದ್ರ
ಎಷ್ಟು ಎಕರೆ ಇದು? ಇದು 2 ಎಕರೆ. ನೀವು ಹೆಚ್ಚು ಕಮ್ಮಿ ಪೂರ ಹೋದಂಗೆ ಆಗೋಯ್ತು,
ಇನ್ನೇನು ಇಲ್ಲವ ಸ್ವಾಮಿ,
ಆಗಲ್ಲ ಸರ್, ಒಡಿಸೋದೇ
ಸ್ವಲ್ಪನೂ ಬಾಕಿನೇ ಇಲ್ಲ.
ಅದು ಇಟ್ಕೊಳಕ್ ಆಗಲ್ಲ ಏನೋ, ಅದೊಂದು ಸ್ವಲ್ಪ ಇರೋದ್ನ ಇಟ್ಕೊಳಕ್
ಗೊನೆ ಸ್ವಲ್ಪ ಬಲ್ತೀರಿ ಹಂಗೆ ಅರ್ಧ ಕಚ್ಕೊಂಬರು ಏನು ಕಟ್ಟಲ್ಲ.
ಹ್ಞೂ, ಅದೇ ಇನ್ನಿನ್ನು ಬಡಿಯೋ
ಇದು
ಇವರು ಎರಡು ಬೋರ್ ಹಾಕ್ಸಿದ್ರು ಇವರು.
ಟೈಮ್ ತಾನೇ ಇದು.
ನಾಗಪ್ಪ ಅವ್ರ ಮಕ್ಕಳದು ಇಬ್ಬರಿಂದ 10 ಎಕರೆ ನಾಟಿ ಮಾಡಿದ್ರು ಅವರು. 1 ಎಕರೆ ಫಸಲು ಉಳ್ದಷ್ಟೇ, 9 ಹೊರಟೋಯ್ತು.
10 ಎಕರೆನೂ ಹೊರಟೋಯ್ತು, 9 ಎಕರೆನೂ ಹೋದಂಗೆ ಆಯ್ತು. ಈಗ
ಈಗ ಅಲ್ಗೂ ಬರ್ತೀವಿ ಅಂತಂದಿತ್ತು ಎಲ್ಲ.
ಇವರು ಸರ್ 1,500 ಕಟ್ಟ ಎರಡು ಬೋರ್ ಹಾಕ್ಸಿದ್ರು ಕಾಪಾಡ್ಕೊಳಕ, ನೀರ್ ಬರ್ಲಿಲ್ಲ, ಈಗ ಅದು ಹೊರಟೋಯ್ತು.
ಇವ್ರದ್ದು 2 ಬೋರ್ಲು ನೀರು ಇಲ್ಲ,
2 ಬೋರ್ಲು ನೀರು ಬರಲಿಲ್ಲ ನಿಮಗೆ,
ಎರಡು ಬೋರ್ಲು ನೀರ್ ಬರ್ಲಿಲ್ಲ, ಆ ಕಟ್ಟ ಕಾಪಾಡ್ಕೊಳಕ್ಕೆ ಎರಡು ಬೋರ್ ಹಾಕ್ಸಿದ್ರು.
ಬರ್ಲಿಲ್ಲ.
ಮತ್ತೆ ಹೆಂಗ್ ಕಾಪಾಡಿದ್ರಿ ಮತ್ತೆ ಅದನ್ನ?
ಅದೇ ನೀರ್ ಅದ್ರಲ್ಲೇ ಇತ್ತಲ್ಲ ಹಳ ಬೋರ್ಲೆ ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ.
ಅಲ್ಲಿ ಮಾಡೋದು ಚೆನ್ನಾಗಿ ಬೀಳುತ್ತಾ?
ಸುಮ್ಮನಿರುಡ, ಒಂದು ಕಡೆಯಿಂದ ಮಾಡ್ಕೋಬೇಕು. ಸುಮ್ಮನೆ ಏಕ ಹೆಂಗೆ ಬೇಕು ಹಂಗೆ ಇದು ಮಾಡೋಕ್ಕಾಗಲ್ಲ.
ಕುರ್ತಿಗೆ ಮುರಿದೋಗ್ಯದ. ಅವು ನಾರು ಅದು ಬಿಡಲ್ಲ. ಇದು ಮಾತ್ರ ಈ ಡಡಕ್ನಾಗ ಬತ್ತ ಸೂರ್ಯಕಾಂತಿ ಕಡ್ಡಿ ಕಣಗ ಇದು. ಸೂರ್ಯಕಾಂತಿ ಕಡ್ಡಿ ಕಣಗ ಇದು. ಮುಂಚೆ ತೆಗಿಬೇಡ.
ಹ್ಞೂ ವೀಡಿಯೋ ಮಾಡ್ತಾನೆ ಸುಮ್ಮನೆ, ವೀಡಿಯೋ ಮಾಡ್ತಾವನೆ.
ಹ್ಞೂ ಬಿದ್ದು ಹ್ಞೂ ಇದೇ ಮಾಡ್ತಾ.
ಗುಂಡ್ಲುಪೇಟೆ ತಾಲೂಕಿನಲ್ಲಿ ಮಳೆ ಮತ್ತು ಗಾಳಿಗೆ ಸುಮಾರು ಸಾವಿರಾರು ಎಕರೆ ಬಾಳೆಕಟ್ಟೆಗಳು ಇವತ್ತು ನೆಲಕ್ಕೆ ಉರುಳಿರುವಂಥದ್ದು ಕಾಣ್ತಾ ಇದ್ವಿ. ಇವತ್ತು ಅನೇಕ ಗ್ರಾಮಗಳಿಗೆ ನಾವು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ, ಜಮೀನುಗಳಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿಯ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ರೈತ ಬಹಳ ಕಷ್ಟಕ್ಕೆ ಸಿಕ್ಕಾಕೊಂಡಂಥ ಸಂದರ್ಭ ಕಾಣ್ತಾ ಇದೆ. ನೋಡಿ, ಇದೊಂದು 2 ಎಕರೆ ಜಮೀನಿಲ್ಲಿ ಇಲ್ಲಿ ತಾಯಿ ಹೇಳೋ ಪ್ರಕಾರ ಸುಮಾರು 5 ರಿಂದ 6 ಲಕ್ಷ ರೂಪಾಯಿ ಖರ್ಚು ಮಾಡಿರುವಂಥದ್ದೇ. ಅದೇ ಫಸ್ಟು ಬಂದಿದ್ರೆ ಒಂದು 7-8-10 ಲಕ್ಷ ರೂಪಾಯಿ ಬರುವಂಥ ಒಂದು ಪರಿಸ್ಥಿತಿ ಇತ್ತು. ಈಗ ಬಂದಂಥ ಬೆಳೆ ಇನ್ನೇನು ಇನ್ನೊಂದು ತಿಂಗಳಲ್ಲಿ ಹೆಚ್ಚು ಕಡಿಮೆ ಕೈಗೆ ಬರುವಂಥದ್ದು ಇತ್ತು ಅದು. ಆದರೆ ಇವತ್ತು ಗಾಳಿಗೆ ಅದು ಪೂರಾ ನೆಲಕ್ಕೆ ಉರುಳಿ ಪೂರ ನಷ್ಟ ಆಗಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಾವು ಇದು ಸರ್ಕಾರ ವಿಶೇಷ ಪ್ರಕರಣ ಅಂತೇಳಿ ಇದನ್ನ ಪರಿಗಣಿಸಬೇಕಾಗಿದೆ. ಇದು ಅನೇಕ ತಿಂಗಳುಗಳಿಂದ ನಮಗೆ ಮಳೆ ಇರಲಿಲ್ಲ. ಮಳೆ ಇಲ್ದಿರುವಂಥ ಸನ್ನಿವೇಶದಲ್ಲಿ ರೈತ ಬಹಳ ಕಷ್ಟಪಟ್ಟು ಇದ್ದಂಥ ನೀರಲ್ಲಿ ಇಷ್ಟೆಲ್ಲ ಬೆಳೀಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಅವನು ಡ್ರಿಪ್ ಹಾಕೊಂಡು, ಡ್ರಿಪ್ ಬೋರಲ್ಲಿ ನೀರು ಕಡಿಮೆ ಆದಂಥ ಸಂದರ್ಭದಲ್ಲೂ ಬೇರೆ ಕಡೆಯಿಂದ ನೀರನ್ನ ತಂದು ಇಲ್ಲಿ ನೀರನ್ನ ಹಾಯಿಸಿ ಬಹಳ ಕಷ್ಟದಿಂದ ಬಾಳೆನ ಈ ಮಟ್ಟಕ್ಕೆ ಬೆಳೆಸ್ತಿರುವಂಥದ್ದಾಗಿದೆ. ಜೊತೆಗೆ ಈ ಸನ್ನಿವೇಶದಲ್ಲೂ ನಮಗೆ ಕರೆಂಟದ್ದು ಬಹಳ ವ್ಯತ್ಯಾಸ ಆಗ್ತಾ ಇದೆ. 7 ಗಂಟೆ ಕರೆಂಟ್ ಕೊಡ್ತೀವಿ ಅಂತ ಹೇಳ್ತಿದ್ದಂಥವ್ರು ಬರೀ 4 ಗಂಟೆಗೆ 5 ಗಂಟೆಗೆ ಕರೆಂಟ್ ಬಂದ್ರೆ ಹೆಚ್ಚು ಅನ್ನೋ ಥರದಲ್ಲಿ ಇರುವಂಥದ್ದು.
ರಾತ್ರಿ ಟೈಮೆಲ್ಲ ಬಂದು ಲೋಡ್ ಸೆಟ್ಟಿಂಗು.
ಮತ್ತೆ ಅದು ಇದು
ಅದು ಬೆಳಗಿನ ಜಾವದಲ್ಲಿ ಕರೆಂಟ್ ಇರಲ್ಲ, ಬೆಳಗಿನ ಟೈಮಲ್ಲಿ ಕರೆಂಟ್ ಇರಲ್ಲ, ರೈತರ ರಾತ್ರಿ ಬರುವಂತ ಸನ್ನಿವೇಶದಲ್ಲಿ ಇರುವಂತದ್ದು. ಹಾಗಾಗಿ ಇಂಥ ಕಷ್ಟದ ಸನ್ನಿವೇಶದಲ್ಲಿ ರೈತ ಇಷ್ಟೆಲ್ಲ ಬೆಳೆದು ಕೈಗೆ ಬೆಳೆ ಬರುವಂತ ಸಂದರ್ಭದಲ್ಲಿ, ಕೈಗೆ ದುಡ್ಡು ಬರುವಂತ ಸಂದರ್ಭದಲ್ಲಿ ಇವತ್ತು ನಷ್ಟ ಅನುಭವಿಸಿರುವಂಥದ್ದು. ಹಾಗಾಗಿ ಇದನ್ನ ಸರ್ಕಾರ ಬಹಳ ಗಂಭೀರವಾಗಿ ತಗೋಬೇಕಾಗ್ತದೆ. ಇದನ್ನ ವಿಶೇಷ ಪ್ರಕರಣ ಅಂತ ಪರಿಗಣಿಸಬೇಕಾಗ್ತದೆ. ಹೆಚ್ಚಿನ ರೀತಿಯಲ್ಲಿ ಪರಿಹಾರವನ್ನ ಕೊಡಬೇಕಾದಂಥದ್ದು. ಆ ಮುಖಾಂತರ ರೈತರ ಒಂದು ಸಂಕಷ್ಟಕ್ಕೆ ಸರ್ಕಾರ ಬರಬೇಕು ಅಂತೇಳಿ ಕೋರಿಕೆ ನಮ್ದು. ಕನಿಷ್ಠ ಪಕ್ಷ ಎಕರೆಗೆ 1 ಲಕ್ಷ ರೂಪಾಯಿನಾದ್ರು ಪರಿಹಾರ ಕೊಡಬೇಕು. ಇದು ಪೂರ ಪ್ರಮಾಣದಲ್ಲಿ
ಎಲ್ಲಿ ಸರ್ 10,000 ಕೊಡ್ತೀವಿ, 5,000 ಕೊಡ್ತೀವಿ ಅಂತ ಸರ್ ಎಲ್ಲಿ
ಇದು ಹಾಳಾಗಿರೋದ್ರಿಂದ ನಮ್ಗೆ ಕನಿಷ್ಠ ಪಕ್ಷ 1 ಲಕ್ಷ ಕೊಡ್ಬೇಕು.
ಆ ಕಡೆ ಬನ್ನಿ.
ನೀವು 5,000 ರೂಪಾಯಿ ಕೊಟ್ರೆ, 10,000 ರೂಪಾಯಿ ಕೊಟ್ರೆ ಅದು ಎಲ್ಗೂ ಬರಲ್ಲ, ಅದು ಯಾವುದಕ್ಕೂ ಬರಲ್ಲ ಅದು.
ಎಲ್ಲಿಗೂ ಆಗಲ್ಲ ಸರ್, ಇದು ಕಟ್ನೇ ಮಾಡಕ್ಕಾಗಲ್ಲ.
ಬನ್ನಿ ಬನ್ನಿ
ಹಂಗಾಗಿ ನಮ್ದು ಡಿಮ್ಯಾಂಡ್ ಇದೆ, ನಮ್ಮ ಆಗ್ರಹ ಇದೆ ಇದು.
1 ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕು,
ಈಗಾಗಲೇ ನಾನು ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ. ಮಾತಾಡಿದಂಥ ಸನ್ನಿವೇಶದಲ್ಲಿ ಅಧಿಕಾರಿಗಳು ನಾವೀಗ ಮಾಜರ್ ಮಾಡ್ತಾ ಇದ್ವಿ ಅಂತ ಹೇಳ್ತಾ ಇದ್ದಾರೆ. ಮಾಜರ್ ಮಾಡಿದ್ಮೇಲೆ ಏನ್ ಮಾಡ್ತೀರಪ್ಪ ನೀವು ಪರಿಹಾರ ಕೊಡ್ಲಿಕ್ಕೆ ಅಂತ ಕೇಳಿದ್ರೆ ಸರ್ಕಾರದಿಂದ ಯಾವುದೇ ತರದ ನಿರ್ದೇಶನ ಇಲ್ಲ ಅನ್ನೋ ತರದಲ್ಲಿ ಹೇಳ್ತಾ ಇದ್ದಾರೆ. ಈಗ
ಎಲ್ಲೇ ಎಲ್ಲ ಬಿಟ್ಟಿ ಬಗ್ಗೆ ಮಾಡ್ಬಿಟ್ಟವರು ಖಾಲಿ ಖಾಲಿ ಮಾಡ್ಕೊಂಡು ಕೂತಾರೆ ಸರ್ ಅವರು.
ಯಾವುದು ಇನ್ನೂ ನಮ್ಗೆ ಆದೇಶಗಳು ಬಂದಿಲ್ಲ ಅನ್ನೋ ತರದಲ್ಲಿ ಹೇಳ್ತಾ
ಖಾಲಿ
ಬಣ್ಣ ಮನೆ ಕಡೆ.
ಇದ್ದಾರೆ.
ಮಾಡ್ಕೊಂಡ್ರೆ ನಿಂಗೆ ಗೊತ್ತು, ಖಜಾನ್ಸಿ ಹೋಗಲ್ಲ ಬೋರು ಹೆಂಗ್ ಖಾಲಿ ಮಾಡಿದರು.
ಹಂಗಾಗಿ ನಮ್ದು ಸರ್ಕಾರಕ್ಕೆ ಆಗ್ರಹ, ಇವತ್ತು ಅಧಿಕಾರಿಗಳು ಇದನ್ನ ಬಹಳ ಗಂಭೀರವಾಗಿ ತಗೊಂಡು ಸರ್ಕಾರ ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಎಕರೆಗೆ 1 ಲಕ್ಷ ರೂಪಾಯಿ ಕೊಡೋ ಥರದಲ್ಲಿ ಪರಿಹಾರವನ್ನು ಕೊಡೋ ಥರದಲ್ಲಿ ನಾವು ಬೇಡಿಕೆ ಇಟ್ಟಿದ್ವಿ. ನೀವು ಅದನ್ನ ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಬೇರೆ ಥರದ ಒಂದು ಹೋರಾಟಗಳನ್ನು ನಾವು ಮಾಡಬೇಕಾದಂಥ ಸನ್ನಿವೇಶ ಬರ್ತದೆ.
1 ಲಕ್ಷ.